Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಇವತ್ತು ನಮ್ಮ ಪಾಪುದು ಗುಣಿ ಮುಚ್ಚೋ ಶಾಸ್ತ್ರ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಮಾಡ್ತೀವಿ. ಕೆಲವೊಂದು ಕಡೆ ಮಾಡ್ತಾರೆ ಅನಿಸುತ್ತೆ, ಕೆಲವೊಂದು ಕಡೆ ಮಾಡಲ್ಲ ಅನಿಸುತ್ತೆ. ನಮ್ಮ ಕಡೆ ಈ ರೀತಿ ಮಾಡ್ತೀವಿ. ಪಾಪುಗೆ ಹೆಸರು ಕಟ್ಟೋದು ಅಂದರೆ ಫೈನಲ್ ಆಗಿ ಹೆಸರಿಡೋ ಥರ ಅಲ್ಲ, ನಮ್ಗೆ ಯಾವ ಹೆಸರು ಬೇಕು ಫೈನಲ್ ಆಗಿ ಬೇಕು ಅಂದ್ರೂ ಇಟ್ಕೋಬೋದು. ಇಲ್ಲ ಬೇಡ ಅಂತ ಹೇಳಿದ್ರೆ ಯಾವ ಹೆಸರು ಬಂದಿರುತ್ತೆ ಅದನ್ನ ಇಟ್ಬಿಟ್ಟು ಆಮೇಲೆ ನಮ್ಗೆ ಯಾವ್ದು ಇಷ್ಟ ಬೇಕೋ ಅದನ್ನು ಬೇಕಾದರೆ ಇಟ್ಕೋಬೋದು. ಆ ರೀತಿ ಇವತ್ತಿನ ವಿಡಿಯೋ ಫುಲ್ ಇದೇ ಆಗಿರುತ್ತೆ. ಗುಣಿ ಮುಚ್ಚೋ ಶಾಸ್ತ್ರದ ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. ಇವತ್ತಂತೂ ನಮ್ಮಮ್ಮ ಫುಲ್ ಬ್ಯುಸಿ ಆಗ್ಬಿಟ್ಟೈತೆ, ಬೆಳಗ್ಗೆಯಿಂದನೂ ಫುಲ್ ಬ್ಯುಸಿ. ನಮ್ಮನ್ನ ನೋಡಿಕೊಂಡು, ನಮಗೆ ಅಡುಗೆ, ಊಟ, ತಿಂಡಿ, ಪಾಪುನ ನೋಡಿಕೊಂಡು, ಸಿಟಿಗೆ ಒಂದ್ಸರಿ ಹೋಗಿ ಬಂದು ಅದು ಇದು ಏನೇನೋ ತೊಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಅದು ಮತ್ತು ಅಡುಗೆ ಎಲ್ಲ ಮಾಡಿ ಫುಲ್ ನಮ್ಮಮ್ಮ ಬ್ಯುಸಿ ಆಗ್ಬಿಟ್ಟೈತೆ ಇವತ್ತು, ಕೈಗೆ ಸಿಕ್ಕಿಲ್ಲ. ಮತ್ತು ನಾವು ಇದನ್ನೆಲ್ಲ ಏನು ಫುಲ್ ಜೋರಾಗಿ ಏನು ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿರೋದು. ಸೇಮ್ ನಮ್ಮ ಸಿರಿಗೂ ಕೂಡ ಇದೇ ರೀತಿ ಮಾಡಿದ್ವಿ. ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿ ಮಾಡ್ತೀವಿ. ಇವತ್ತು ನಮ್ಮ ಪಾಪುಗೆ ಈ ರೀತಿ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಪಾಪುಗೆ ಯಾವ ಹೆಸರು ಬಂದಿದೆ ಅಂದರೆ, ನಾವು ಫಸ್ಟು ಇಲ್ಲಿ ಕೆ ಆರ್ ನಗರದಲ್ಲಿ ಒಬ್ಬರು ನಾವು ರೆಗ್ಯುಲರಾಗಿ ಕೇಳ್ತಿದ್ವಲ್ಲ ಅವ್ರನ್ನ ಕೇಳಿದ್ವಿ. ಅವರು ಹೇಳಿದ್ರು ಈ ಡೇಟ್ಗೆ ಡಾ ಅಕ್ಷರದಿಂದ ಬಂದೈತೆ, ಅದರಲ್ಲಿ ಇಡಿ ಅಂತ ಹೇಳಿದ್ರು. ಡಾ ಅಕ್ಷರದಲ್ಲಿ ಏನು ಬರುತ್ತೆ, ಹೆಸರೇ ಇಡೋಕ್ಕಾಗಲ್ಲ ಯಾವುದೂ ಅಂದ್ಬಿಟ್ಟು ನಾವು ಇಲ್ಲಿ ಇವ್ರು ಯಾಕೋ ಸರಿಗೆ ಹೇಳ್ತಿಲ್ಲ ಅಂತ ಹೇಳ್ಬಿಟ್ಟು ನೋಡೋಣ ಇನ್ನೊಂದು ಕಡೆ ಕೇಳೋಣ ಅಂತ ಇದ್ವಾ. ಆಮೇಲೆ ಮತ್ತೆ ನಮ್ಮ ಪ್ರಸನ್ನ ಅವ್ರೂರು ಅಲ್ಲಿ ಒಂದ್ಸರಿ ಕೇಳಕ್ಕೆ ಹೇಳಿದ್ವಿ. ಅಲ್ಲೊಂದ್ಸರಿ ಕೇಳಿ ಇಲ್ಲಿ ಯಾಕೋ ಸರಿಯಾಗಿ ಹೇಳ್ತಿಲ್ಲ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅಲ್ಲೂ ಕೂಡ ಅದೇ ಬಂದೈತೆ. ಇವಳು ಹುಟ್ಟಿರೋ ಡೇಟ್ಗೆ, ಟೈಮ್ಗೆ, ತಿಂಗಳಿಗೆ ಡಾ ಅಕ್ಷರದಿಂದನೇ ಬಂದೈತೆ. ಸೊ ಹಂಗಾಗಿ ನಾವು ಡಾ ಅಕ್ಷರದಿಂದ ಹೆಸರಿಡೋಕೆ ಆಗ್ತಿಲ್ಲ. ಇವತ್ತು ಸದ್ಯಕ್ಕೆ ದೇವ್ರ ಹೆಸರು, ನಮ್ಮನೆ ದೇವರು ಲಕ್ಷ್ಮೀ ದೇವಿ ಅಂತ ಕರೆದ್ಬಿಟ್ಟು ಇನ್ನು ನೆಕ್ಸ್ಟು ಯಾವ ಹೆಸರು ಬೇಕೋ ಅದನ್ನು ಇಟ್ಕೋತೀವಿ. ಡಾ ಅಕ್ಷರದಿಂದ ಇಡೋಕ್ಕಾಗಲ್ಲ ಸದ್ಯಕ್ಕೆ, ನನಗೆ ಯಾವ ಹೆಸರು ಇಷ್ಟ ಅದನ್ನು ಇಟ್ಕೋತೀವಿ. ಫ್ರೆಂಡ್ಸ್, ನಮ್ಮ ಸಿರಿಗೂ ಕೂಡ ಡಾ ಅಕ್ಷರದಿಂದನೇ ಬಂದಿತ್ತು. ನಾವೇನು ಇಡೋಕೆ ಹೋಗಲಿಲ್ಲ ಹೆಸ್ರನ್ನ, ಡಾ ಅಕ್ಷರದಿಂದ ಯಾವುದು ಚೆನ್ನಾಗಿ ಬಂದು ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈ ಪಾಪಗೂ ಅದೇ ಹೆಸರು ಅದೇ ಅಕ್ಷರದಿಂದ ಬಂದೈತೆ. ಹಂಗಾಗಿ ಇವಳಿಗೂ ಇಡಲ್ಲ, ನಮಗೆ ಯಾವ್ದು ಇಷ್ಟ ಅದನ್ನೇ ಇಟ್ಕೋತೀವಿ. ನನಗೂ ಗೊತ್ತು ಯಾವ ಅಕ್ಷರದಿಂದ ಬಂದಿರುತ್ತೆ ಮಕ್ಳುಗಳಿಗೆ ಅದೇ ಹೆಸರಿಡಬೇಕು ಅಂತ. ಬಟ್ ಏನು ಮಾಡೋದು, ನಮ್ಮ ಈ ಎರಡು ಪಾಪುಗಳಿಗೂ ಒಳ್ಳೆ ಹೆಸರೇ ಬಂದಿಲ್ಲ. ಅದಕ್ಕೆ ನಮಗೆ ಯಾವ್ದು ಇಷ್ಟ ಬಂತು, ಯಾವ ಅಕ್ಷರದಿಂದ ಆದರೂ ಪರವಾಗಿಲ್ಲ, ನಮಗೆ ಯಾವ್ದು ಇಷ್ಟ ಹೆಸರು ಅದನ್ನೇ ಇಟ್ಕೋತೀವಿ ಈ ಪಾಪುಗೂ.
ಮತ್ತು ನಮ್ಮಮ್ಮ ಮಧ್ಯಾಹ್ನದಿಂದಲೇ ಅಡುಗೆ ಎಲ್ಲನೂ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇದಕ್ಕೆ ಅಂತ ಕಿಚಡಿ ಅನ್ನ, ಅನ್ನ ಸಾಂಬಾರು, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೋತಿದ್ದಾರೆ ಇವಾಗ. ನಾನು ಆವಾಗಲೇ ಹೇಳ್ದೆ ಅಲ್ವಾ ಸಿಂಪಲ್ಲಾಗಿ ಮಾಡ್ತಿರೋದು ಅಂತ ಹೇಳ್ಬಿಟ್ಟು. ಸಿಂಪಲ್ಲಾಗಿ ಅಂದ್ಕೊಂಡೋಗಿ ಕೊನೆಗೆ ಒಂದು 20ರಿಂದ 30 ಜನಕ್ಕೆ ಆಗುವಷ್ಟು ಅಡುಗೆನ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಕೇಳಿಸ್ತದ ನೀವು ಹಂಗೆ ಬರ್ತೀನಿ ಬನ್ನಿ ಅಂದ್ರು.
ಇವಾಗ ಶಾಸ್ತ್ರ ಸ್ಟಾರ್ಟ್ ಮಾಡ್ತಿದ್ದಾರೆ. ಇದಕ್ಕೆ ಅಂತ ಹೇಳ್ಬಿಟ್ಟು ಒಂದು ರಂಗೋಲಿ ಬರುತ್ತೆ, ಅದನ್ನ ಬಿಡಿಸ್ಬೇಕು. ಅಂದರೆ ಇಷ್ಟು ಮಣೆ ಅಂತ ಬರುತ್ತಲ್ಲ ರಂಗೋಲಿಯಲ್ಲಿ, ಅದೇ ಥರ ಬಿಡಿಸ್ಬಿಟ್ಟು ಎಲ್ಲನೂ ಇಡಬೇಕು ಅದ್ರ ಮುಂದೆ. ಇವಾಗ ಇಲ್ಲಿ ಮಧ್ಯದಲ್ಲಿ ಎಲೆ, ಅಡಿಕೆ, ಹೂವು, ಹಣ್ಣು ಮತ್ತು ಗಣಪತಿ ಬರುತ್ತಲ್ಲ ಅದು ಇಟ್ಟಿದ್ದು. ಮತ್ತು ಇನ್ನು ನಾಲ್ಕು ಕಡೆ ಎಲೆ, ಅಡಿಕೆ, ಹಣ್ಣು ಮತ್ತು ಪಾಪಸ್ಕಳ್ಳಿದು ಮುಳ್ಳು ಬರುತ್ತಲ್ಲ ಅದು, ಮತ್ತು ಎಕ್ಕದ ಎಲೆ ಬರುತ್ತಲ್ಲ ಅದು, ಮತ್ತು ಕಿಚಡಿಯನ್ನ ಉಂಡೆ ಥರ ಮಾಡಿಬಿಟ್ಟು ನಾಲ್ಕು ಕಡೆ ಇಟ್ಟಿದ್ದು. ಇನ್ನು ಮಾಮೂಲಿಯಾಗಿ ಹೂವು, ಹಣ್ಣು, ಕಾಯಿ, ಅರ್ಶಿನ, ಕುಂಕುಮ ಇದು ಬರುತ್ತಲ್ಲ, ಇಷ್ಟೆಲ್ಲನೂ ಇಟ್ಟಿದ್ವಿ. 4 ವರ್ಷದ ಹಿಂದೆ ಸೇಮ್ ಟು ಸೇಮ್ ನಮ್ಮ ಸಿರಿಗೂ ಕೂಡ ಹೀಗೆ ಮಾಡಿದ್ವಿ ಗೈಸ್. ಮತ್ತು ನಾನು ಆವಾಗಲೂ ಕೂಡ ಇದೇ ರೀತಿ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ನನ್ನ ದುರದೃಷ್ಟಕ್ಕೆ ನನ್ನ ಫೋನ್ ಹಾಳಾಯ್ತಲ್ಲ, ಅದ್ರ ಜೊತೆ ಎಲ್ಲ ಹೊಂಟೋಯ್ತು. ಅದಕ್ಕೋಸ್ಕರನೇ ಈ ಪಾಪುದು ಜೋಪಾನವಾಗಿ ಇಡ್ಬೇಕು ನಾನು ಇವಾಗ. ಇಷ್ಟೊತ್ತು ತನಕನೂ ನಮ್ಮ ಸಿರಿ ಫುಲ್ ಖುಷಿಯಿಂದ ಇದನ್ನೆಲ್ಲ ನೋಡಿಕೊಂಡು ನನ್ನ ಪಕ್ಕನೇ ಕುತ್ಕೊಂಡಿದ್ಲು. ಆಮೇಲೆ ಆ ಅಜ್ಜಿ ಇದ್ದವರು ಪಾಪುನ 3 ಸರಿ ಇಸ್ಕೋಬೇಕಲ್ಲ ನನ್ನಿಂದ ಅವ್ರಿಗೆ, ಅವರಿಂದ ನನಗೆ, ಆವಾಗ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿರಿನ ಎದ್ದೇಳಿಸಿ ಎದ್ದೇಳಿಸಿ ಆ ಕಡೆ ಕೂತ್ಕೊಳ್ಳಿ, ಎದ್ದೇಳು ಎದ್ದೇಳು ಅಂದ್ಬಿಟ್ರ ಒಂದೆರಡು ಸರಿ. ನಮ್ಮ ಸಿರಿ ಫುಲ್ಲು ಪಾಪ ಫುಲ್ ಬೇಜಾರು ಮಾಡ್ಕೊಬಿಟ್ಲು. ಆವಾಗಿಂದನೇ ಫುಲ್ಲು ಸಪ್ಪಗಾಗ್ಬಿಟ್ಲು, ನನ್ನೇ ಎದ್ದೇಳಿಸ್ತವ್ರಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಇನ್ನು ಸಪ್ಪೆ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು, ಇನ್ನು ಲಾಸ್ಟ್ ತನಕನೂ ಪಾಪ ಹಾಗೆ ಇದ್ಲು. ಇವಾಗ ನನಗೆ ಕೊಟ್ಟರು ಪಾಪುನ, ಮತ್ತು ನಾನು ಆ ಅಜ್ಜಿಗೆ 3 ಸರಿ ನಾನು ಅವ್ರಿಗೆ ಕೊಡೋದು ಮತ್ತು ಅವರು ನನಗೆ ಕೊಡೋದು, ಈ ರೀತಿ ಮಾಡಿಸ್ತಿದ್ರು.
ನೀ ನಾವೇ ಬಿಡ್ಸ ಬಿಡು, ಹಾಕೊಂಡ್ ಕಾಣ್ದಾರ.
ಇಲ್ಲ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಕೆಂಪುಂದದೆ ನೋಡುವಲ್ಲಿ, ರೆಡ್ ಕಲರ್.
ನಾನೇ ಬೀಳ್ತೀನಿ, ನೀವು ಬೀಳ್ಸ್ಬಿಟ್ರೆ ನಾನು ಬರೀ ಬತ್ತಿ ಐತಲ್ಲ ಗೊತ್ತಾ?
ಮೆತ್ಕೆ ಕಣಕ್ಕ.
ಎಲ್ಲ ಇದು ಎತ್ಕೋ, ದೀಪ ಆ ಕಡೆಗೆ ಮಡಗಿ.
ಮೆತ್ಕೆ ಕಣವ, ದೀಪ ಎತ್ಕವ. ಹಾ ಬಿಡಿಸವಲ್ಲ, ಬಿಡು ಬಿಡು ಅಜ್ಜಿ
ಬಿಡಿಸ್ಬಿಡು, ನಾನು ಬೀಳ್ತೀನಿ, ನಾನು ಬೀಳ್ತೀನಿ ಬಿಡೆ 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 ನೀನ್ ಬಿಡೆ, ನನ್ ಗೊತ್ತು ಸುಮ್ಮನೆ.
ಬಿಡಿಸ್ತೇ ಬಿಡು.
ಅವ್ವ, ನಿನ್ ಮಗಳು ನಾನು ಏನ್ ಮಾಡೋನು?
ಮಾಡು.
ಒಳ್ಳೇದ್ ಮಾಡಪ್ಪ ಭಗವಂತ,
ಪಕ್ಕ.
ಮೆಟ್ಕೆ ಅಯ್ಯೋ ಅಯ್ಯೋ.
ಒಳ್ಳೇದ್ ಮಾಡು. ದೇವ್ರೇ ಭಗವಂತ ಒಳ್ಳೇದ್ ಮಾಡು.
ಧನ್ಯ, ಇದು ಎದ್ದು ನಿಂತ್ಕೊಂಡು ಮಾಡು ಚಿನ್ನಿ, ಎದ್ದು ನಿಂತ್ಕೊಂಡು ಮಾಡು ಬಿಡು.
ಎಲ್ಲ ಇದು ಇದು ಹುಳ ಎಲ್ಲರೂ ಬಿಡಿವ್ರಿ.
ಏನೋ ಉಳವಾ? ಹಾ, ಏನ್ ಬೇಕು?
ಒಂಚೂರು ಏನಾರು ಅನ್ನದ್ದು ಇದ್ ಕೊಡಿ, ಅರ್ಶಿನ ಕುಂಕುಮದ್ದು ಇದು.
ಅನ್ನದ್ದು ಕರ್.
ಬಿಡು ಬಿಡು
4 ವರ್ಷದ ಹಿಂದೆ ನಮ್ಮ ಸಿರಿಗೂ ಕೂಡ ಈ ಅಜ್ಜಿನೇ ಇದನ್ನೆಲ್ಲ ಮಾಡಿಕೊಟ್ಟಿದ್ದು. ಇವಾಗ ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ, ಸ್ವಲ್ಪ ಕಣ್ಣು ಕಾಣಿಸಲ್ಲ ನನಗೆ, ಎಲ್ಲಿ ಪಾಪುನ ಬೀಳ್ಸ್ಗಿಳಿಸ್ಬಿಡ್ತಾರೋ ಅಂತ ಭಯ ಆಯ್ತಾಯಿತ್ತು. ಇವಾಗ ನಮ್ಮ ಅಣ್ಣ ಬಂದ, ನಮ್ಮ ಅಣ್ಣನ ಕೈಲೇ ಪಾಪುಗೆ ಹೆಸ್ರು ಕೂಗಿಸಿ ಮತ್ತು ಸೊಂಟಕ್ಕೆ ಉಡ್ದಾರ ಬರುತ್ತಲ್ಲ ಅದನ್ನೆಲ್ಲ ಕಟ್ಟಿಸ್ಬೇಕು. ಅಂದರೆ ಪ್ರತಿಯೊಂದು ಕಡೆ ಇದು ಸಾಮಾನ್ಯವಾಗಿರುತ್ತೆ. ಅಂದರೆ ಪಾಪುಗೆ ಸೋದ್ರ ಮಾವದಿರು ಇರ್ತಾರಲ್ಲ, ಅವರು ಇದನ್ನು ಮಾಡಬೇಕಾಗುತ್ತೆ.
ಕೆಜಿ ಸ್ವೀಟ್ ತರಬೇಕಾಗಿತ್ತು ಅವನು.
ಎಲ್ಲ ಇದು ಗಣಪತಿ.
ಮೊದಲು ಪೂಜೆ ಮಾಡ್ಬಿಟ್ಟಲ್ಲ ಕಡ್ಡು ಬೀಳಸೋದು.
ನಾನ್ ಮಾಡ್ದೆ, ನಾನ್ ಮಾಡ್ದೆ.
ಬನ್ನಿ ಪೂಜೆ ಮಾಡಿ. ಒಂಚೂರು ಅರ್ಶಿನ ಕುಂಕುಮ ಇಟ್ಬಿಟ್ಟು ಆ ಕಡೆ ಸೈಡ್ಗೆ ಊದಿ.
ಮಡ್ಗೋ.
ಪಾಪ ಮನಸ್ಸಿಗೆ
ಹಾಳು.
ಎಷ್ಟು ಅಂತೀರಿ?
ಅದು ಒಂಚೂರು
ಒಂದೇ ಕಾಲು.
ಎಲ್ಲ
ಪಾಪ ಬಾಯಿಗೆ.
ಅವ್ರು ಹಾಕ್ಬೇಕಲ್ವಾ?
ಏನಂತ ದೇವ್ರ ಹೆಸರು?
ಕೀರ್ತಿ. ಪಪ್ಪ ಇಲ್ಲಿ.
ಲಕ್ಷ್ಮಿ.
ಹಲೋ, ಮಗಿಗೆ.
ಲಕ್ಷ್ಮಿ, ಅಯ್ಯೋ
ಲಕ್ಷ್ಮಿ ಅಂತ ಕೂಗೋದು.
ಇಲ್ಲ, ನಾವು ಕಡ್ಡನಹಳ್ಳಿಗೆ ಬಂದಿದ್ದು. ಪವಿತ್ರ ಫೋನ್ ಮಾಡಿ.
ಲಕ್ಷ್ಮಿ ಅಂತ ಕೂಗಿರ್ತಿ.
ಮನೆ ಹತ್ರ ಇದ್ರು.
ಇವಾಗ ಪಾಪುಗೆ ಮೊರಕೆ ಹಾಕೋದಕ್ಕೆ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು, ನಮ್ಮ ಅಣ್ಣ ಬಂದ್ನಲ್ಲ ಅವನ ಹತ್ರ ಈ ಉಡ್ದಾರ ಬರುತ್ತಲ್ಲ ಅದನ್ನು 3 ಸರಿ ನೀವುಳಿಸ್ಬಿಟ್ಟು ಇವಾಗ ಪಾಪು ಸೊಂಟಕ್ಕೆ ಕಟ್ಟಬೇಕು ಅದನ್ನ. ಅದಕ್ಕೆ ಅವನು ಎರಡೆಳೆ ಕಟ್ಲೋ ಇಲ್ಲ ಒಂದೇ ಎಳೆಲೆ ಕಟ್ಲೋ ಅಂತ ಕೇಳ್ತಾ ಇದ್ದ. ಆವಾಗ ಸರಿ ನಿಂಗೆ ಹೆಂಗೆ ಈಸಿ ಆಗುತ್ತೆ ಹಂಗೆ ಕಟ್ಟು ಅಂತ ಹೇಳ್ತಾ ಇದ್ರು ಅಲ್ಲಿದ್ದವರು. ಇವಾಗ ಸೊಂಟಕ್ಕೆ ಉಡ್ದಾರ ಎಲ್ಲ ಕಟ್ಟಾದಮೇಲೆ ಸ್ವಲ್ಪ ಬಾಯಿಗೆ ಬೆಣ್ಣೆ ತಿನ್ನಿಸ್ಬೇಕು. ಆ್ಯಕ್ಚುಲಿ ಇದು ಬಜೆ ಬರುತ್ತಲ್ಲ, ಆ ಬಜೆನ ತೆಗೆದ್ಬಿಟ್ಟು ತಿನ್ನಿಸ್ಬೇಕಿತ್ತಂತೆ. ಸದ್ಯಕ್ಕೆ ನಮ್ಮನೆ ಅವತ್ತು ಬಜೆ ಇರಲಿಲ್ಲ, ಹಂಗಾಗಿ ಬೆಣ್ಣೆ ಇತ್ತು. ಬೆಣ್ಣೆನೇ ಸ್ವಲ್ಪ ತಿನ್ಸೋಣ ಅಂತ ಹೇಳ್ಬಿಟ್ಟು ಬೆಣ್ಣೆನ ತಿನ್ನಿಸ್ತಿದ್ದಾನೆ ನಮ್ಮಣ್ಣ. ಅದ್ರ ಜೊತೆಗೆ ಚೂರೇ ಚೂರು ಒಂದೇ ಒಂದು ಕಾಳಷ್ಟು ಸಕ್ಕರೆನ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಸಕ್ಕರೆನ ತಿನ್ನಿಸಿದ್ವಿ. ಅದೇ ನಾನು ಆವಾಗಲೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ನಮ್ಮ ಸಿರಿ ಖುಷಿಯಾಗಿದ್ಲು, ಅಜ್ಜಿ ಆ ಕಡೆ ಎದ್ದೇಳಿಸಿ ಪಕ್ಕದಲ್ಲಿ ಕೂರಿಸಿ ಅಂತ ಹೇಳಿದ್ಕೆ ನಮ್ಮ ಸಿರಿ ಫುಲ್ ಸಪ್ಕಾಗ್ಬಿಟ್ಲು ಅಂತ. ಇವಾಗ ನೋಡಿ ಇನ್ನೂ ಪಾಪ ಸಪ್ಕೆ ಕೂತವಳೆ. ಏನಕ್ಕೆ ಮಗನೇ ಸಪ್ಕಿದ್ಯಾ ಅಂತ ಕೇಳಿದ್ರು ಏನೂ ಹೇಳ್ತಾ ಇಲ್ಲ, ಸುಮ್ಮನೆ ಒಂಥರ ಬೇಜಾರಲ್ಲಿ ಕೂತ್ಕೊಬಿಟ್ಟಿದ್ಲು ಪಾಪಚೆ.
ಆಯ್ತಾ? ಕರ್ಪೂರ ಹಚ್ತೀನಿ ಅಂತ ಹೇಳ್ಕೊಂಡ್ಲಂತೆ ಅದಕ್ಕೆ. ಈಗ ನನ್ನ ಇಲ್ಲಿ ಲೋಕೇಶನ್ ಜೊತೆ ಬರ್ತಿದ್ದಲ್ಲ,
ಈ ಶಾಸ್ತ್ರನ ಕೆಲವೊಂದು ಕಡೆ ತೊಟ್ಲು ಶಾಸ್ತ್ರ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇನ್ನು ನಮ್ಮ ಕಡೆ ತೊಟ್ಲು ಶಾಸ್ತ್ರ ಅಂತ ಹೇಳಲ್ಲ, ಗುಣಿ ಮುಚ್ಚೋ ಶಾಸ್ತ್ರ ಅಂತ ಕರಿತೀವಿ. ಇದನ್ನ 9 ದಿನಕ್ಕೆ, 12 ದಿನಕ್ಕೆ, ಇಲ್ಲ ಅಂದರೆ 16 ದಿನಕ್ಕೆ, ಈ ರೀತಿ ಅವ್ರಿಗೆ ಯಾವಾಗ ಕಂಫರ್ಟಬಲ್ ಅನಿಸುತ್ತೆ ಆ ದಿನ ಇಟ್ಕೋತಾರೆ. ಸದ್ಯಕ್ಕೆ ನಾವು ನಮ್ಮನೇಲಿ ಇದನ್ನ 9 ದಿನಕ್ಕೆ ಇಟ್ಕೊಂಡಿದ್ವಿ. I think ಇದೇ ಲಾಸ್ಟ್ ಫಂಕ್ಷನ್ ಅನಿಸುತ್ತೆ ನಮ್ಮ ಮನೇಲಿ ಇದನ್ನೆಲ್ಲ ಮಾಡ್ತಿರೋದು. ನಾವೆಲ್ಲ ಹೋದರೆ ಇನ್ನು ಸದ್ಯಕ್ಕೆ ಇನ್ಯಾವುದೇ ರೀತಿ ಫಂಕ್ಷನ್ ಇರಲ್ಲ ನಮ್ಮ ಮನೇಲಿ. ಇವಾಗ ಇದೆಲ್ಲ ಮುಗಿದ್ಮೇಲೆ ಪಾಪುನ ಮೊರದೊಳಕ್ಕೆ ಹಾಕಿದ್ವಿ. ಅದು ಹಾಕಿದ್ಮೇಲೆ ನಮ್ಮ ಅತ್ತೆ ಬಂದು ಈ ಕಡೆ ಕುತ್ಕೋತಾರೆ. ಅದಾದಮೇಲೆ 3 ಸರಿ ಮತ್ತೆ ನಾನು ಅವರು ಕೊಟ್ಟು, ಅವರು ನನಗೆ ಕೊಟ್ಟು 3 ಸರಿ ನೀವುಳಿಸ್ಬಿಟ್ಟು ಆಮೇಲೆ ಪಾಪುನ ನಮಗೆ ಕೈ ಕೊಡ್ತಾರೆ ಆ ರೀತಿ.
ಅಲ್ಲೊಬ್ರು ಇಸ್ಕೋಬೇಕು ತಾನೆ, ದಾಟಿಸ್ಬೇಕು. ಇಲ್ಲಿ ಆ ಕಡೆ ಕುಣ್ಸ್ಕೊಳ್ಳಿ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಗೆ.
ಫೋಟೋ ತೆಗಿಯಕ್ಕಾದ್ರೆ.
ಅಲ್ಲ ಅಲ್ಲ, ಊರಲ್ಲಿ ಮಾಡಿದೆ. ಈ ಕಡೆಗೆ ಒಂದು 3 ಸತಿ ಇಸ್ಕೋಬೇಕು. ಹಾ ಹಾ. ಅತ್ತೆ ಈ ಕಡೆಗೆ ಬನ್ನಿ. ಅಯ್ಯೋ, ಫೋಟೋಕಲ್ಲ, ಶಾಸ್ತ್ರಕಂದ್ ಮಾಡಿ. ಹಾ, ಶಾಸ್ತ್ರ. ಹಾ, ಇನ್ನೊಂದ್ಸತಿ.
ಇನ್ನೊಂದ್ಸಲ ಕೊಡಿ.
ಸುತ್ತಿಸ್ಬಿಟ್ಟು ಏನೋ ಕೊಡ್ತಾರಲ್ವಾ? ಹ್ಮ್.
ಅಷ್ಟೇ.
ಸರಿ.
ಅದ್ರೊಳಗೆ ಬಿಟ್ಬಿಟ್ಟು ಮ್ಯಾಲ್ ತಗೊಂಡು
ಕೊಟ್ಟಿಗೆಲ್ವಾ ಅದೆಲ್ಲ ನೀನ್ ಹೇಳಂಗ ಗುಡಿ ತೆಗೆಯೋದು ಮುಚ್ಚೋದು ಮಾಡ್ತಿದ್ದೆ. ಅದಕ್ಕೆ ಜಾಗ ಮನೇಲಿ
ಇಲ್ಲ. ಫೈನಲಿ ಇವಾಗ ಎಲ್ಲ ಮುಗೀತು. ಕೊನೆಯದಾಗಿ ಏನಂದರೆ ಹುಳಗಳು ಬರುತ್ತೆ, ಕಲ್ಲು ಕೆಳಗಡೆ ಇರುತ್ತಂತೆ. ನಮ್ಮಮ್ಮ ಮಧ್ಯಾಹ್ನನೇ ಒಂದು 4-5 ತಗೊಂಡು ಬಂದು ಹಿಡ್ದು ಇಟ್ಟಿತ್ತು ಬೆಂಕಿಪಟ್ಟಣದೊಳಗಡೆ. ಅದನ್ನು ಇವಾಗ ಅಲ್ಲಿ ಬಿಡ್ತಾರೆ. ಇವಾಗ ಬಿಟ್ಟಾದ್ಮೇಲೆ ಇಲ್ಲಿ ವಿಡಿಯೋಗೆ ಇನ್ನೊಂದು 3 ಕಾಣಿಸ್ಲಿಲ್ಲ, ಒಂದೇ ಒಂದು ಕಾಣಿಸ್ತೈತೆ ಅಷ್ಟೇ. ಅದನ್ನು ಕಿಚಡಿ ಅನ್ನದಿಂದ ಮುಚ್ಚಿಬಿಡೋದು. ಅಲ್ಲಿಗೆ ಮುಚ್ಚಿದ್ರೆ ಗುಣಿ ಮುಚ್ಚೋ ಶಾಸ್ತ್ರ ಮುಗೀತು ಅಂತ ಅರ್ಥ. ಇವಾಗ ಇದೆಲ್ಲ ಮುಗಿದ್ಮೇಲೆ ಅಲ್ಲಿ 5 ಕಡೆ ಇತ್ತಲ್ಲ ಎಲೆ ಅಡಿಕೆ ಹೂವು ಅದು ಇದು ಅಂತ, ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು 4 ಮೂಲೆಯಲ್ಲಿ ಇಟ್ಟರೆ ಅಲ್ಲಿಗೆ ಮುಗೀತು ಇದು ಶಾಸ್ತ್ರ.